FLUನು ಫ್ಲೂನೇ, FLEU flu, ಇದು ಆಲ್ರೆಡಿ ಬಂದಿದೆ ಅನ್ಸುತ್ತಲ್ಲ, ಇದು FLU ಹಾಕಿರಲಿಲ್ಲ ನಾನು. ಸೊ ಫ್ಲೂ ಫ್ಲೂ ಇವೆರಡೂ ಒಂದೇ ಥರ ಇದೆ. ಫ್ಲೂ ಇದು ಇನ್ನೊಂದು flu. Made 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 made, ಇದು ನ್ಯೂ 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 ನ್ಯೂ, ಎರಡೂ ಒಂದೇ. ಓಕೆ, ಸೊ ಈಗ ಕನ್ನಡದಲ್ಲಿ ನಿಮಗೆ ಯಾವುದಾದ್ರೂ ನೆನಪಾಯ್ದ್ವಾ ಈ ಥರ ಪದಗಳು? ಉಚ್ಚಾರಣೆ ಒಂದೇ ಇರಬೇಕು, ಆ ಥರದ್ದು ಯಾವುದಾದ್ರೂ ನೆನಪಿದಾವ? ನೆನಪಾದ್ವಾ ನಿಮಗೆ? ನೆನಪಿದ್ದರೆ ಹೇಳಿ, ಯಾವುದಾದ್ರೂ ಇದಾವ? ಅವಾಗ ಕನ್ನಡದಲ್ಲಿ ನಮಗೆ ಒಂದಷ್ಟು ಗೊತ್ತಿದ್ರೆ ಹಾಂ ಇಂಗ್ಲೀಷಲ್ಲೂ ಇಷ್ಟೊಂದಿದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್
ಅಂತ ನಮಗೆ ಒಂದು ಸಮಾಧಾನ ಇರುತ್ತೆ, ರೈಟ್? ನಾನು ಹೇಳಿದ್ದು ಒಂದು ಕುಡಿ ಮಡಿ, ಕುಡಿ ಮಡಿ, ಆಮೇಲೆ ಇಡೀ, ಇಡೀಗೆ ಸ್ವಲ್ಪ ದೀರ ಹಾಕಿದ್ರೆ ಇಡೀ ಆಗುತ್ತೆ, ಇಡೀ. ಆಮೇಲೆ ಹರಿ,
ನಡಿ ನುಡಿ.
ಹೆಂಗೆ?
ನಡಿ ನುಡಿ ಸರ್.
ನಡಿ ನುಡಿ ಬೇರೆ ಬೇರೆ ಪ್ರೊನೌನ್ಸಿಯೇಷನ್ ಅಲ್ವೇನಪ್ಪ? ಒಂದೇ ಥರ ಪದ ಒಂದೇ ಇರಬೇಕು, ಅದಕ್ಕೆ ಎರಡು ಮೀನಿಂಗ್ ಇರಬೇಕು. ನಡಿ ನುಡಿ ಅಂತ ಹೇಳಿದ್ರೆ ನಾನು ತಾನೇ ಅದು.
ಇಲಿ ಸರ್.
ಹಾಂ,
ಇಲಿ.
ಏನು ಇಲಿ?
ಹಾಂ ಸರ್.
ಇಲಿ ಹೆಂಗಾಗುತ್ತೆ?
ಇಲ್ಲಿನೂ ಆಗ್ತದ್ರಿ, ಇಲ್ಲಿನೂ ಆಗ್ತದಲ್ಲ ಸರ್.
ಇಲ್ಲಿ ಒತ್ತಕ್ಷರ ಇಲ್ವ ನಮ್ಮಲ್ಲಿ?
ಸರ್ ಹತ್ತಿ.
ಇಲ್ಲಿ ಉಚ್ಚಾರಣೆ.
ಮರಿ ಅಂತ ಬರುವುದು. ಹತ್ತಿ. ಮರಿ.
ಹಾಂ, ಹತ್ತಿ, ಮರಿ, ಎಸ್, ಹತ್ತಿ, ಹತ್ತಿ.
ಹತ್ತಿ.
ಆಮೇಲೆ ಬತ್ತಿ, ಬತ್ತಿ ಹೋಗುವುದು, ಬತ್ತಿ. ಬತ್ತಿ ಅಂದರೆ ಇದು ಮೇಣದ ಬತ್ತಿ, ದೀಪದ ಬತ್ತಿ, ರೈಟ್? ಬತ್ತಿ, ಹತ್ತಿ. ಆಮೇಲೆ
ಸರಿ.
ಹಾಂ
ಸರಿ.
ಸರಿ, ಹಾಂ ಸರಿ, ಸರಿ, ಸರಿ ಅಂದರೆ ಸರಿ, ಹೌದು, ಓಕೆ, ಅಥವಾ ಸರಿ ಸ್ವಲ್ಪ ಸರ್ಕೊಳ್ಳಿ, ಸರಿ.
ಸರ್, ಕರಿ.
ಕುರಿ.
ಕರಿ ಕರಿ.
ಕರಿ ಕರಿ, ಹಾಂ ಕರಿ. ಪರಿ. ಪರಿ ಅಂದರೆ ಅಪ್ಸರೆ ಅಲ್ವಾ? ಅದು ಹಿಂದಿ ಅಲ್ಲ ಅದು. ಪರಿ ಪರಿ ಅಂದರೆ ಆ ಪರಿ ಈ ಪರಿ ತರಹ, ಮತ್ತಿನ್ನೊಂದು ಅಪ್ಸರೆ. ರಿಯಲ್ಲೇ ಜಾಸ್ತಿ ಬರುತ್ತೆ. ಆಮೇಲೆ ಹಾಂ
ನರ. ನರ.
ನರ, ನರದ್ದು ಮೀನಿಂಗ್ ಇನ್ನೊಂದೇನು? ಹಾಂ, ನರ ಕರೆಕ್ಟ್. ನರ ಅಂದರೆ ಒಂದು ಮನುಷ್ಯ, ಇನ್ನೊಂದು ನಮ್ಮ ನರಗಳು. ವರ, ವರ ವರ ಅಂದರೆ ವಧುವರ, ಇನ್ನೊಂದು ವರ, ವರ ದೇವರು ಕೊಟ್ಟ ವರ, ರೈಟ್. ಈ ಥರ ಬಹಳ ಇದೆ, ಹುಡುಕಿದ್ರೆ ತುಂಬ ಇದೆ ನೋಡಿ. ಈಗಲೇ ಇಷ್ಟು ಇಷ್ಟು ಬಂದ್ವಲ್ಲ, ಇದೇ ಥರ ತುಂಬ ಇದೆ. ಆದರೆ ಇನ್ನೊಂದು ಇಲ್ಲಿ ಕನ್ನಡದಲ್ಲಿ ಏನು ಅಂದರೆ ನಿಮಗೆ ಸ್ಪೆಲ್ಲಿಂಗ್ ಚೇಂಜ್ ಇರೋದಿಲ್ಲ, ಸ್ಪೆಲ್ಲಿಂಗ್ ಒಂದೇ ಇರುತ್ತೆ, ಸ್ಪೆಲ್ಲಿಂಗ್ ಒಂದೇ ಇರುತ್ತೆ, ಆದರೆ ಅರ್ಥ ಚೇಂಜ್ ಇರುತ್ತೆ. ಬಟ್ ಇಲ್ಲಿ ಸ್ಪೆಲ್ಲಿಂಗ್ ಚೇಂಜ್ ಇರುತ್ತೆ ಇಂಗ್ಲೀಷಲ್ಲಿ. ಇಲ್ಲಿ LEAD ಇದೆ, ಇಲ್ಲಿ ಎಲ್ ಇದೆ, ಅದೊಂದು ಸಮಸ್ಯೆ ಇಂಗ್ಲೀಷಲ್ಲಿ. ಇಲ್ಲಿ ಸ್ಪೆಲ್ಲಿಂಗ್ದು ಸಮಸ್ಯೆ ಇರಲ್ಲ ಕನ್ನಡದಲ್ಲಿ. ಓಕೆ, ಆಮೇಲೆ ಈಗ ಇದನ್ನು ಕಲ್ತ್ರಲ್ವಾ, ನೆಕ್ಸ್ಟು ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಬೇರೆ ಗತಿ ಇಲ್ಲ. ಅದರ ಉಚ್ಚಾರಣೆನ ನೀವು ಬರೆದು ಓದಿ ಬರೆದು ಓದಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಇದು ಈಗ ಟೈಮ್ ಇದೆಯಾ? ಇನ್ನೊಂದು ಇದನ್ನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಈಗ ಇದೇನು ಹೇಳಿದ್ರೆ ನಾನು ಫೋನೋ ಇದು ಸಾರಿ, ಇದು ಏನು ಹೋಮೋಫೋನ್ಸ್ ಅಲ್ವಾ? ಹಾಂ, ಇದನ್ನು ನಾನೇನು ಹೇಳಿದೆ ನಿಮಗೆ, ಹೋಮೋಫೋನ್ಸ್. ಕರೆಕ್ಟಾಗಿ ಪದನ ಉಚ್ಚರಿಸೋಕ್ಕೆ ಬರಲಿ ನಿಮಗೆ. ಹೋಮೋಫೋನ್ಸ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೋಮೋಫೋನ್ಸ್, ಫೋನ್ ಅಂದರೆ ಉಚ್ಚಾರಣೆ, ಹೋಮೋ ಅಂದರೆ ಒಂದೇ ಥರ, ಒಂದೇ ಥರ ಇರುವ ಉಚ್ಚಾರಣೆ ಇರುವಂತಹ ಪದಗಳಿಗೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಹೋಮೋಫೋನ್ಗಳು ಅಂದರೆ ಒಂದೇ ಥರದ ಉಚ್ಚಾರಣೆ ಇರುವ, ಆದರೆ ಅಕ್ಷರಗಳು ಬೇರೆ ಬೇರೆ ಇರುವ ಮತ್ತು ಅರ್ಥವೂ ಬೇರೆ ಇರುವ ಪದಗಳು. ಅರ್ಥ ಆಯ್ತಾ? ಈ ಇನ್ನೊಂದಿದೆ. ಈಗ ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ತೊಗೊಳ್ತೀನಿ ನಾನು, ಸುಮ್ಮನೆ ಜಸ್ಟ್ ನಿಮಗೊಂದು ಇಂಟ್ರೊಡಕ್ಷನ್.
ಇದು ಸ್ವಲ್ಪ ರೀಡಿಂಗ್ ತುಂಬ ಪ್ರೊನೌನ್ಸಿಯೇಷನ್ ಪರ್ಫೆಕ್ಟಾಗಿರಬೇಕು ಅನ್ನೋರು ಮಾತ್ರ ಇದನ್ನು ಯೂಸ್ ಮಾಡ್ತಾರೆ. ಬಟ್ ಅದು ಗೊತ್ತಿರಬೇಕು ನಿಮಗೆ, ಇರಬೇಕದು. HOMOGRAPHS, ಇನ್ನೊಂದನ್ನು HOMOGRAPHS ಅಂತ ಹೇಳ್ತೀವಿ. ಹೋಮೋ ಒಂದೇ ಥರ ಇರುವಂಥ, ಗ್ರಾಫ್, ಗ್ರಾಫ್ ಅಂದರೆ ಚಿತ್ರ, ಹೋಮೋ ಅಂದರೆ ಒಂದೇ ಥರ ಇರುವಂತಹ, ಗ್ರಾಫ್ ಅಂದರೆ ಚಿತ್ರ, ಒಂದೇ ಥರ ಇರುವಂತಹ ಚಿತ್ರ. ಚಿತ್ರ ಅಂದರೆ ಏನು? ಸ್ಪೆಲ್ಲಿಂಗ್. ಸ್ಪೆಲ್ಲಿಂಗ್ ಒಂದೇ ಥರ ಇರುತ್ತೆ, ಆದರೆ ಉಚ್ಚಾರಣೆ ಬೇರೆ ಬೇರೆ ಥರ ಇರುತ್ತೆ. ಇದೇ ವಿಚಿತ್ರ ಅಂತ ಅನ್ಸೋದು. ನೋಡಿ, HOMOGRAPHS ಅಂದರೆ HOMOgraphs are words that are spelled, ಇದು ಬಿಡಿ. ಹೋಮೋಗ್ರಾಫ್ಗಳು ಅಂದರೆ ಒಂದೇ ರೀತಿಯ ಉಚ್ಚಾರಣೆಯನ್ನು ಹೊಂದಿರುವ ಆದರೆ ವಿಭಿನ್ನ ಅಕ್ಷರಗಳು ಇರುವ ಹಾಗೂ ವಿಭಿನ್ನ ಅರ್ಥ ಇರುವ ಪದಗಳು. ವಿಭಿನ್ನ ಅಕ್ಷರಗಳಲ್ಲ, ವಿಭಿನ್ನ ಅಕ್ಷರಗಳು ಒಂದೇ ಇರುತ್ತೆ, ಅರ್ಥ ವಿಭಿನ್ನ ಅರ್ಥ ಇರುವ ಪದಗಳು. ಓಕೆ, ಹೋಮೋಗ್ರಾಫ್ ವಿಭಿನ್ನ ಅರ್ಥ, ವಿಭಿನ್ನ ಅಕ್ಷರಗಳಲ್ಲ. ಇಲ್ಲಿ ನೋಡಿ, ಹೋಮೋಗ್ರಾಫ್ ಇದು ಪ್ರೊನೌನ್ಸಿಯೇಷನ್. ಹೋಮೋಗ್ರಾಫ್ ಇದು ಆಟ್ರಿಬ್ಯೂಟ್ ಅಂತಲೂ ಹೇಳ್ಬೋದು. ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಆಟ್ರಿಬ್ಯೂಟ್ ಅಂತಲೂ ಹೇಳ್ಬೋದು, ಅಟ್ರಿಬ್ಯೂಟ್ ಅಂತಲೂ ಹೇಳ್ಬೋದು. ಸೊ ಇದರಲ್ಲಿ ನಿಮಗೇನು ದೊಡ್ಡ ಡಿಫ್ರೆನ್ಸ್ ಏನು ಅನಿಸಲ್ಲ, ಆದರೆ ನಿಮಗೆ ಸರಿಯಾದ ಉಚ್ಚಾರಣೆ ಗೊತ್ತಿದ್ದರೆ ಇಲ್ಲಿ ಆ ಇದೆ, ಇಲ್ಲಿ ಅ ಇದೆ. ಆ ಅ, ಆ ಅ, ಆಟ್ರಿಬ್ಯೂಟ್, ಅಟ್ರಿಬ್ಯೂಟ್, ಮೀನಿಂಗ್ ಚೇಂಜ್ ಇರುತ್ತೆ. ಹಾಗೆ ಇಲ್ಲಿ ನೋಡಿ, ಇದು ಬೇಸ್, ಬೇಸ್ ಅಂತ ಹೇಳಿದ್ನಲ್ಲ, ಬಟ್ ಬೇಸ್ ಅಂತಲೇ ಇನ್ನೊಂದು ಪದ ಇದೆ. ಇದಕ್ಕೆ ಬೇಸ್ ಅಂತಲೂ ಹೇಳ್ಬೋದು, ಬೇಸ್ ಅಂತಲೂ ಹೇಳ್ಬೋದು. ಇಲ್ಲಿ ಝೆಡ್ ಬರಬೇಕು, ಬೇಸ್, ಬೇಸ್. ಓಕೆ, ಬೇಸ್ ಅಂದರೆ ಒಂದು ಮೀನು, ಇನ್ನೊಂದು ಬೇಸ್. ಬೇಸ್ ಅಂದರೆ bass sound, sound bass. Okay, next ಇದು ನೋಡಿ, ಇಲ್ಲಿ ಎರಡು ಸೌಂಡು. ಇದನ್ನು ನಾನು ಹೋಮೋಫೋನ್ಸಲ್ಲೂ ಹೇಳಿದ್ದೆ ಅಲ್ವಾ, ಹೋಮೋಫೋನ್ಸಲ್ಲಿ ಬೇಸ್ ಅಂತ ಹೇಳಬೇಕು. ಇಲ್ಲಿ ಇದು ಮಿಸ್ಟೇಕ್ ಆಯಿತು, ನಾನು ತಪ್ಪು ಹೇಳಿದೆ. ಇಲ್ಲಿ ಬ್ಯಾಸ್, ಬ್ಯಾಸ್ ಅಂತಲೂ ಹೇಳಬೇಕು ಇದನ್ನು. ಸಿ, HOMOGRAPHS ಅಂದರೆ ಎರಡು ಥರ ಪ್ರೊನೌನ್ಸಿಯೇಷನ್ ಇರುತ್ತೆ, ಒಂದೇ ಥರ ಅಕ್ಷರ ಇರುವಂಥದ್ದು, ಎರಡು ಪದಗಳದು. ಇದೇ ಪದನ ನೀವು ಬೇರೆದಕ್ಕೂ ಹಾಕ್ಬೋದು, ಬೇರೆ ಸೆಂಟೆನ್ಸಲ್ಲೂ ಇದೇ ಪದನೇ ಹಾಕ್ಬೋದು. ಇಲ್ಲಿ ನೋಡಿ, ಬಾವು, ಇದನ್ನು ಬಾವು ಅಂತಲೂ ಹೇಳ್ಬೋದು, ಬೌ ಅಂತಲೂ ಹೇಳ್ಬೋದು. ಹಾಗೆ ಇದನ್ನು ಕ್ಲೋಸ್ ಅಂತಲೂ ಹೇಳ್ಬೋದು, ಕ್ಲೋಸ್ ಅಂತಲೂ ಹೇಳ್ಬೋದು. ಎರಡು ಒಂದೇ ಥರ ಕೇಳಿಸುತ್ತೆ ನಿಮಗೆ. ಬಟ್ ಇಲ್ಲಿ ನೋಡಿ, ಕ್ಲೋಸ್ ಸ, ಇಲ್ಲಿ ಸ ಇದೆ, ಇಲ್ಲಿ ಸ್ ಇದೆ, ಇಲ್ಲಿ ಝ್ ಇದೆ.
ಓಕೆ, ಇದು ಅಡ್ವಾನ್ಸ್ ಲೆವೆಲ್ಗೆ ತುಂಬ ಪ್ರೊನೌನ್ಸಿಯೇಷನ್ ಪಕ್ಕಾ ಇರಬೇಕು ಅನ್ನೋರಿಗೆ ಇದು, ಅಂದರೆ ಇದು ಪಾಠ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಯಾಕೆಂದರೆ ಅದು ನಿಮಗೆ ಕನ್ಫ್ಯೂಸ್ ಆಗಬಾರ್ದು. ಎರಡು ಥರ ಇದು ಅವು ಸಾರ್ ಹಿಂಗೆ ಹೇಳ್ಕೊಡ್ಲಿಲ್ವಲ್ಲ, ಹಂಗೆ ಹೇಳ್ಕೊಟ್ರಲ್ಲ, ಇದೇ ಹಿಂಗೆ ಬಂತು ಹಂಗೆ ಬಂತು ಅಂತ ನೀವು ಕನ್ಫ್ಯೂಸ್ ಆಗಬಾರ್ದು. ಓಕೆ, ಅದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು ನಿಮಗೆ. ಕ್ಲೋಸ್, ಕ್ಲೋಸ್ ಅಂದರೆ ನೋಡಿ, ಉದಾಹರಣೆಗೆ ಕ್ಲೋಸ್ ಅಂದರೆ ಕ್ಲೋಸ್, ಮುಚ್ಚು, ಬಾಗಿಲು ಹಾಕು, ಕ್ಲೋಸ್ the door. ಅಲ್ಲಿ ನಾವು ಝೆಡ್ ಸೌಂಡ್ ಬರುತ್ತೆ, ಕ್ಲೋಸ್ ಅಂತ ಬರುತ್ತೆ. ಬಟ್ ಅದೇ ನನ್ನ ಆತ್ಮೀಯ ಸ್ನೇಹಿತ, ಅವನು ನನ್ನ ಆತ್ಮೀಯ ಸ್ನೇಹಿತ, he's my close friend. Close friend ಅಲ್ಲ ಅದು. ಕ್ಲೋಸ್ ಅಂತ ನೀವೇನಾದರೂ ಉಚ್ಚಾರಣೆ ಮಾಡ್ತಾಯಿದ್ರೆ ಅದು ತಪ್ಪದು. ಕ್ಲೋಸ್ ಫ್ರೆಂಡ್, ಕ್ಲೋಸ್, ಅಲ್ಲಿ ಸ ಬರಬೇಕು. That is the difference. ಇದು ಹಾಗೆ, ಇದು ನೋಡಿ, ಕನ್ಸೋಲ್, ಕನ್ಸೋಲ್ ಅಂತಲೂ ಹೇಳ್ಬೋದು, ಕಾನ್ಸೋಲ್ ಅಂತಲೂ ಹೇಳ್ಬೋದು. Console, console, it still depends upon ಅದು ಹೇಗೆ ಅಂತ ಹೇಳಿದ್ರೆ ಸೆಂಟೆನ್ಸಲ್ಲಿ ಹೇಗೆ ಬರುತ್ತೆ ಹಾಗೆ ನಾವು ಅದನ್ನು ಹೇಳಬೇಕು. ನೆಕ್ಸ್ಟ್ ಇದು ನೋಡಿ, ಇದನ್ನು ಕಂಟೆಂಟ್, ಕಂಟೆಂಟ್ ಅಂತಲೂ ಹೇಳ್ಬೋದು, ಕಾಂಟೆಂಟ್ ಅಂತಲೂ ಹೇಳ್ಬೋದು. ಕಂಟೆಂಟ್, I am content ಅಂದರೆ ನಾನು ಸಂತೋಷವಾಗಿದ್ದೀನಿ, ಸಂತುಷ್ಟವಾಗಿದ್ದೀನಿ ನಾನು. ಕಾಂಟೆಂಟ್ ಅಂದರೆ ಕಾಂಟೆಂಟ್, ಏನಾದರೂ ವಿಷಯ, ನಾವು ಕಾಂಟೆಂಟ್ ಗೊತ್ತಲ್ಲ, ವಿಷಯಗಳು. ಓಕೆ, ಸೊ ಇದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಅದನ್ನು ಏನು ಮಾಡಬೇಕು, ಎರಡೂ ಕನ್ಫ್ಯೂಸ್ ಆಗುತ್ತೆ ನಿಮಗೆ, ಬಟ್ ಅದು ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ, don't worry. ಅದು ಹೋಗ್ತಾ ಹೋಗ್ತಾನೆ ನಮಗೆ ಅದು ಕೆಲವು ವಿಷಯ ಎಲ್ಲ ಗೊತ್ತಾಗೋದು. ಅದು ಇದು ಬೇರೆ ಬೇರೆ ಅಂತ ನಿಮಗೆ ಗೊತ್ತಾಗಬೇಕು. ಅದು ಗೊತ್ತಾಗಲಿಕ್ಕೇ ಒಂದೆರಡು ದಿನ ಆಗುತ್ತೆ. HOMOGRAPHS ಅಂದರೆ ಏನು ಅಲ್ಲ, ಇದಕ್ಕಿಂತ ಮುಂಚೆ ನಾವು ಮಾಡಿದ್ದೇನು ಹೋಮೋಫೋನ್. ಫೋನ್ ನೆನ್ಪಿಟ್ಕೊಳ್ಳಿ, ಫೋನ್ ಅಂದರೆ ಧ್ವನಿ, ಶಬ್ದ, ಒಂದೇ ಥರ. ಹೋಮೋ ಅಂದರೆ ಒಂದೇ, ಫೋನ್ ಅಂದರೆ ಧ್ವನಿ, ಒಂದೇ ಥರ ಇರುವಂತಹ ಉಚ್ಚಾರಣೆ ಇರುವಂತಹ ಪದಗಳು, ಬೇರೆ ಬೇರೆ ಸ್ಪೆಲ್ಲಿಂಗ್ಸ್ ಇರ್ಬೋದು. ಬಟ್ ಇದು ಒಂದೇ ಥರ ಇರುವಂತಹ ಒಂದೇ ಉಚ್ಚಾರಣೆ, ಸಾರಿ, ಒಂದೇ ಪದ ಬೇರೆ ಬೇರೆ ರೀತಿಯಲ್ಲಿ ಉಚ್ಚಾರಣೆ ಮಾಡುವಂಥದ್ದು. ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟು, ತುಂಬ ಚೇಂಜ್ ಏನಾಗೋದಿಲ್ಲ. Content becomes content, compound becomes compound, contest becomes contest, ಹಾಗೆ ಕಾಂಬ್ಯಾಟ್ ಬಿಕಮ್ಸ್ ಕಂಬ್ಯಾಟ್, ಈ ಥರ ಅಷ್ಟೆ. Okay, next class.